ಮನುಷ್ಯನಲ್ಲಿ ನಲವತ್ತಾರು ವರ್ಣತಂತುಗಳಿದೆ, ಫಾರ್ಟಿ ಸಿಕ್ಸ್ ಕ್ರೊಮೊಸೋಮ್ಸ್. ನೀವಾಗ್ಬೋದು, ನಾನಾಗ್ಬೋದು, ಜಗತ್ತಿನಲ್ಲಿರುವ ಎಲ್ಲರಲ್ಲೂ ಮನುಷ್ಯ ಅಂತ ನಾವೇನಂದರೆ ಹೋಮೋಸೆಪಿಯನ್ಸ್ ಅಂತ ನಲವತ್ತಾರು ವರ್ಣತಂತುಗಳು ಇರಬೇಕು. ಅದು ಅಮೇರಿಕದವರಾಗ್ಬೋದು, ಆಫ್ರಿಕಾದವರಾಗ್ಬೋದು, ಯಾರೇ ಆಗಲಿ ಮನುಷ್ಯರು ಅಂದರೆ ನಲವತ್ತಾರು. ಇಲಿಗಳು ನೋಡಿದ್ದೀರಲ್ವ ನೀವು? ಇಲಿಗಳಲ್ಲಿ ನಲವತ್ತು ವರ್ಣತಂತು ಇರುತ್ತೆ. ಅಂದರೆ ಬರೀ ಆರು ವರ್ಣತಂತು ಡಿಫ್ರೆನ್ಸ್. ಇಮ್ಯಾಜಿನ್ ಮಾಡಿ, ಮನುಷ್ಯ ಎಲ್ಲಿ, ಇಲಿಯಲ್ಲಿ. ಆಮೇಲೆ ಚಿಂಪಾನ್ಸಿಲಿ ನಲವತ್ತೆಂಟು ವರ್ಣತಂತು, ಎರಡು ಅದರಲ್ಲಿ ಜಾಸ್ತಿ ಇದೆ, ನಮ್ಮಲ್ಲಿ ಎರಡು ಕಮ್ಮಿ ಇದೆ. ನಮ್ಮಲ್ಲಿ ಎರಡು ಜಾಸ್ತಿ ಆದರೆ ಏನಾಗುತ್ತೆ ನಮಗೆ? ಈಗ ನಾವು ಚಿಂಪ್ಯಾನ್ಸಿ ಆಗಲ್ಲ, ಬೇರೆ ಥರ ಕಾಯಿಲೆಗಳು ಬರುತ್ತೆ. ಕ್ರೊಮೋಸೋಮ್ ಏನಿದೆ ಅದರ ಸಂಖ್ಯೆ ಇದೆಯಲ್ಲ, ಅದು ಎಷ್ಟಿರ್ಬೇಕು ಅಷ್ಟೇ ಇರಬೇಕು. ಜಾಸ್ತಿನೂ ಆಗಬಾರ್ದು, ಕಮ್ಮಿನೂ ಆಗಬಾರ್ದು. ಜಾಸ್ತಿ ಆದ್ರೂ ಕಾಯಿಲೆ, ಕಮ್ಮಿ ಆದ್ರೂ ಕಾಯಿಲೆ. ಹಾಗಾಗಿ ದೇಹದಲ್ಲಿ ಯಾವುದೇ ಒಂದು, ನಾವು ಈಗ ನಮಗೆ ತುಂಬ ದುಡ್ಡು ಬೇಕು, ತುಂಬ ಎಲ್ಲ ಬೇಕು ಜಾಸ್ತಿ ಅಂತ ಕೇಳ್ತೀವಿ. ಆದರೆ ನಾವು ಕೇಳಬೇಕಾದ್ರೆ ಸರಿಯಾಗಿ ಕೇಳಬೇಕು. ದೇಹದ ಒಳಗಡೆ ಏನಾದರೂ ಹಾರ್ಮೋನ್ಸ್ ಜಾಸ್ತಿ ಆದರೆ ಅಥವಾ ವರ್ಣತಂತು ಜಾಸ್ತಿ ಆದರೆ, ಇನ್ನೇನೋ ಆದರೆ ಅದು ಕಾಯಿಲೆನೇ.